ಮಾರ್ಚ್ ಇಪ್ಪತ್ತೆರಡರಂದು ಕರ್ನಾಟಕ ಬಂದ್ಗೆ ಕರೆ ನೀಡಲಾಗಿದೆ. ಅದರ ಮೊದಲ ಭಾಗವಾಗಿ ಇಂದು ಕನ್ನಡಪರ ಸಂಘಟನೆಗಳು ಹೋರಾಟಕ್ಕೆ ಮುಂದಾಗಿತ್ತು. ಮರಾಠಿಗಳ ದಬ್ಬಾಳಿಕೆ ಖಂಡಿಸಿ ಮಾರ್ಚ್ ಇಪ್ಪತ್ತೆರಡಕ್ಕೆ ಕರ್ನಾಟಕ ಬಂದ್ ಹಿನ್ನೆಲೆ ಇಂದು ಕನ್ನಡಪರ ಸಂಘಟನೆಗಳಿಂದ ವಾಟಾಳ್ ನಾಗರಾಜ್ ನೇತೃತ್ವದಲ್ಲಿ ಕರ್ನಾಟಕ ಪ್ರಜಾಪರ ವೇದಿಕೆ ರಾಜ್ಯಾಧ್ಯಕ್ಷರಾದ ಕನ್ನಡ ಶಫಿ ಮತ್ತು ಶೇಖಿಗೌಡರು ಹಾಗೂ ನೂರಾರು ಕನ್ನಡಪರ ಹೋರಾಟಗಾರರು ರಾಜಭವನಕ್ಕೆ ಮುತ್ತಿಗೆ ಹಾಕಲು ಯತ್ನಿಸಲಾಯಿತು. ಈ ವೇಳೆ ಪೊಲೀಸರು ಪ್ರತಿಭಟನಾಕಾರರನ್ನ ತಡೆದು ವಶಕ್ಕೆ ಪಡೆದುಕೊಂಡಿದ್ದಾರೆ. ಕನ್ನಡಪರ ಹೋರಾಟಗಾರ ವಾಟಾಳ್ ನಾಗರಾಜ ಸೇರಿದಂತೆ ಹಲವು ಹೋರಾಟಗಾರರನ್ನ ವಶಕ್ಕೆ ಪಡೆಯಲಾಗಿದೆ. ಪ್ರತಿಭಟನೆಯಲ್ಲಿ ಹೋರಾಟಗಾರರು ಬೇಕೇ ಬೇಕು, ನ್ಯಾಯ ಬೇಕು ಅಂತ ಘೋಷಣೆಗಳನ್ನ ಕೂಗಿದ್ರು. ವರದಿ ಸಜ್ಜದ್, ಎಬಿ ನ್ಯೂಸ್ ಕನ್ನಡ, ಬೆಂಗಳೂರು.
ಆ ಕಡೆ ಈ ಕಡೆ ಬನ್ನಿ. ಬೋರ್ಡ್ ಸ್ವಲ್ಪ ಮುಂದೆ ಇಟ್ಕೊಳ್ಳಿ, ಅಣ್ಣ ಎಲ್ಲ ಎಳಿಬೇಕಾದ್ರೆ ನೀವೆಲ್ಲರೂ.
ಒಳಗೆ ಮಾತಾಡೋಣ, ಬರ್ರಿ ಬರ್ರಿ.
ಬರ್ತೀನಿ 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 ಬಾ.
ಏನಮ್ಮ ಇವತ್ತು ಒಬ್ಬರೇ ಬಂದ್ಬಿಟ್ಟಿದ್ದೀರಿ? ಅವರೇ ಇಲ್ಲೇ ಇದ್ದಾರಲ್ಲ ನೋಡಿ, ಲಕ್ಷ್ಮಿ ಇಲ್ಲಿ, ಸರಸ್ವತಿಯಲ್ಲಿ, ಬ್ರಹ್ಮ ನೋಡಿ ಹೆಂಗೆ ಏನೇ ಯಾವ ಇಲ್ಲ ತಾಡು ಇಲ್ಲಿ.